ಏನೋ ನಿಂದು?
ಮತ್ತೆ ಸೀನಾ.
ಏನ್ ಮತ್ತೆ ಬೆಂಗಳೂರು ಚಿನಾಯಿಗಳೆಲ್ಲ ಒಟ್ಟೊಟ್ಟಿಗೆ ಸೇರ್ಬಿಟ್ಟಿದ್ದೀರಾ? ಒಟ್ಟೊಟ್ಟಿಗೆ ಬೊಗಳ್ತೀರಲ್ಲ, ಆ? <laughs> ಯಾಕೆ ತಿನ್ನಕ್ಕೆ ಚಕ್ಲ ಸೀಪಕ್ಕೆ ಮೂಳೆ ಸಿಕ್ಲಿಲ್ವಾ ಮತ್ತೆ?
ಏನು ಗೊತ್ತಿಲ್ಲದೆ ಇರೋಂಥರ ಡವ್ವೆಲ್ಲ ಮಾಡಬೇಡ. ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಅರ್ಧ ಬೆಂಗಳೂರು ನುಂಗ್ಬಿಟ್ಟಿದ್ಯಾ ನೀನು. ಕುರುಡನು ಕೊಟ್ರು ಮುಟ್ ನೋಡಿ ಸೂಪರ್ ಅನ್ನೋ ಹುಡುಗಿನ ಇಟ್ಕೊಂಡು ಗೊತ್ತಿಲ್ಲದಂತರ ಡವ್ ಮಾಡಬೇಡ ಮಗ. ಆ <laughs> ಆಳ್ಗೆ ಕೊಡ್ತೀನಿ, ಮಾತಾಡು.
ಹಲೋ, ನಾನ್ ರಮ್ಯಾ ಮಾತಾಡ್ತಿರೋದು. ಪ್ಲೀಸ್ ಹೆಲ್ಪ್ ಮಾಡಿ, ಪ್ಲೀಸ್ ಪ್ಲೀಸ್ ಬನ್ನಿ.
ಈಗ ಗೊತ್ತಾಯ್ತಾ ಮಗ?
ಮತ್ತೆ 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 ಆವಾಗಿಂದ ಬಡ್ಕೋತಾ ಇದ್ದೀನಿ, ಇನ್ನೊಂದ್ಸತಿ ಹೇಳ್ತೀನಿ ಕೇಳು. ಅವಳಿಗೂ ನನಗೂ ಯಾವ ತರ ಸಂಬಂಧನೂ ಇಲ್ಲ. ಒಂದ್ ಕೆಲಸ ಮಾಡು ಮತ್ತೆ ನೀನು, ಅವಳನ್ನ ಇಟ್ಕೊಂಡು ಏನ್ ಬೇಕಾದ್ರೂ ಮಾಡ್ಕೋ, ಏನ್ ಬೇಕಾದ್ರೂ.